ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಸಂತ್ರಸ್ತ ಕುಟುಂಬಗಳಿಗೆ ತಲಾ ಒಂದು ಕೋಟಿ ಪರಿಹಾರ ನೀಡಬೇಕು ಎಂದು ಪ್ರಣವಾನಂದ ಸ್ವಾಮೀಜಿ ಒತ್ತಾಯಿಸಿದ್ದಾರೆ. ಅಂಕೋಲಾ ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಸಾವನ್ನಪ್ಪಿದವರು ಒಂದೇ ಸಮುದಾಯಕ್ಕೆ ಸೇರಿದವರು. ಅವರೆಲ್ಲರೂ ಬಿಲ್ಲವ, ಈಡಿಗ, ನಾಮಧಾರಿ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ. ಮೃತಪಟ್ಟ ಎಂಟು ಮಂದಿಯಲ್ಲಿ ಕೆಲವರ ಶವ ಈಗಾಗಲೇ ಸಿಕ್ಕಿದೆ. ಆಡಳಿತ ವಿಪಕ್ಷ ನಾಯಕರು ಘಟನಾ ಸ್ಥಳಕ್ಕೆ ಮಾತ್ರ ಭೇಟಿ ನೀಡುತ್ತಿದ್ದಾರೆ. ಮೃತಪಟ್ಟ ಕುಟುಂಬಕ್ಕೆ ಸಾಂತ್ವನ ಹೇಳ್ತಿಲ್ಲ ಎಂದು ದೂರಿದರು. ಉತ್ತರ ಕನ್ನಡ ಜಿಲ್ಲಾಡಳಿತ ಸಂಪೂರ್ಣ ವೈಫಲ್ಯ ಆಗಿದೆ. ಡಿಸಿಗೆ ಸ್ವಲ್ಪವೂ ಮಾನವೀಯತೆ ಇಲ್ಲ. ಮೃತಪಟ್ಟವರು ನಾಮಾಧಾರಿತ ಈಡಿಗ ಸಮಾಜಕ್ಕೆ ಸೇರಿದವರು. ಈ ಕಾರಣಕ್ಕಾಗಿ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಎಂದು ಆರೋಪಿಸಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಗುತ್ತಿಗೆ ಪಡೆದ ಖಾಸಗಿ ಕಂಪನಿ ಈ ಘಟನೆಗೆ ಕಾರಣ. ಇದು ಭ್ರಷ್ಟಾಚಾರದ ಕಾಮಗಾರಿ, ದೇಶ ಲೂಟಿ ಹೊಡೆದ ಕಾಮಗಾರಿ. ಇಲ್ಲಿ ಯಾವುದೇ ಸುರಕ್ಷಾ ಮಾನದಂಡಗಳಿಲ್ಲ. ಗುತ್ತಿಗೆ ಕಂಪನಿ ವಿರುದ್ಧ ಈಗಾಗಲೇ ಅಂಕೋಲ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. ಅವರ ವಿರುದ್ಧ ಪ್ರಕರಣ ದಾಖಲಿಸಬೇಕು ಮತ್ತು ಕೊಲೆ ಕೇಸ್ ಹಾಕಬೇಕು. ಸಾವನ್ನಪ್ಪಿದ ಕುಟುಂಬಕ್ಕೆ ಖಾಸಗಿ ಕಂಪನಿ ಕಡೆಯಿಂದ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು. ಅಲ್ಲದೆ ಉತ್ತರ ಕನ್ನಡ ಡಿಸಿಯನ್ನ ಅಮಾನತು ಮಾಡಬೇಕು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ವೈಫಲ್ಯಗಳು ಈ ಘಟನೆಗೆ ಕಾರಣ ಆಗಿದ್ದು, ಹೀಗಾಗಿ ಈಡಿಗ ನಾಮಧಾರಿ ಸಮುದಾಯದವರನ್ನ ಸೇರಿಸಿಕೊಂಡು ಜುಲೈ ಇಪ್ಪತ್ತ ಎಂಟರಂದು ಬೃಹತ್ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು.
ಈ ಎಂಟು ಜನ ತೀರೋಗಿದ್ದಲ್ಲಿ ಏಳು ಜನವು ಕೂಡ ಒಂದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಅದು ಈಡಿಗ ಸಮುದಾಯ, ಬಿಲ್ಲವ ಈಡಿಗ ನಾಮಧಾರಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಆ ಎಂಟು ಜನದಲ್ಲಿ ನಾಲ್ಕು ಜನ ಈಗಾಗಲೇ ಬಾಡಿ ಅವರದ ಮೃತದೇಹವನ್ನು ಸಿಕ್ಕಿದೆ, ಅದನ್ನು ಅಂತ್ಯಕ್ರಿಯೆ ಮಾಡಿದ್ದೀವಿ. ಮೂರು ಜನದ ಬಾಡಿ ಸಿಗಲಿಲ್ಲ, ಇವತ್ತು ನಾಳೆ ಸಿಗಬಹುದು ಅಂತ ಹೇಳುತ್ತಾ ಇದ್ದಾರೆ. ಆದರೆ ಇವರ ಯಾರ ಕುಟುಂಬದಲ್ಲಿಯೂ ಕೂಡ ಅಲ್ಲಿನ ರಾಜಕಾರಣಿಗಳಾಗಲಿ ಯಾರೂ ಕೂಡ ಹೋಗಲಿಲ್ಲ. ವಿರೋಧ ಪಕ್ಷವಾಗಲಿ ಆಡಳಿತ ಪಕ್ಷವಾಗಲಿ ಆ ರೋ ಘಟನೆ ಎಲ್ಲಿ ನಡೆದಿದೆ ಅಲ್ಲಿ ಹೋಗಿ ವಾಪಸ್ ಬಂದಿದ್ದಾರೆ. ಹಾಗಾಗಿ ನಮಗೆ ನೋವಿದೆ, ಎಲ್ಲರೂ ಯಾರು ಸತ್ರೂ ಕೂಡ ನಮಗೆ ನೋವಿದೆ. ಅದಕ್ಕೆ ಎಂಟು ಜನಕ್ಕೆ ಇಪ್ಪತ್ತೆಂಟನೇ ತಾರೀಕು ದೊಡ್ಡ ಮಟ್ಟದ ಶ್ರದ್ಧಾಂಜಲಿ ಸಭೆ ಮತ್ತು ಒಂದು ಕೋಟಿ ರೂಪಾಯಿ ಪರಿಹಾರ ಮತ್ತು ಎನ್ ಎಚ್ ಎಲ್ಲಿ ಆಗಲಿ ಈ ಕಂಪನಿಯಲ್ಲಿ ಆಗಲಿ I R B ಕಂಪನಿಯಲ್ಲಿ ಆಗಲಿ ಪ್ರತಿ ಕುಟುಂಬದ ಸದಸ್ಯರಿಗೆ ಅವ್ರ ನೌಕರಿ ಕೆಲಸ ಕೂಡ ನೀಡಬೇಕು ಅಂತಕ್ಕಂಥ ಒತ್ತಾಯ ಇದೆ. ನಾನು ಸುಪ್ರೀಂ ಕೋರ್ಟಲ್ಲಿಯೂ ಕೂಡ ಅರ್ಜಿ ನಾಳೆಯನ್ನೇ ಅರ್ಜಿ ಫೈಲ್ ಆಗ್ತಾ ಇದೆ. ಎಫ್ ಐ ಆರ್ ಇವತ್ತು ನಾಳೆ ಅವರು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಇಲ್ಲವಾದ್ರೆ ದೇಶಾದ್ಯಂತರ ಇವತ್ತು ತಮಿಳುನಾಡರವ್ರಿಗೆ ಅವರು ಡತ್ತಾಗಿದ್ದಾರೆ, ಕೇರಳದ ಡತ್ತಾಗಿದ್ದಾರೆ, ಕರ್ನಾಟಕ ಡತ್, ಇದೊಂದು ಒಂದು ರಾಜ್ಯದ ಸಮಸ್ಯೆ ಅಲ್ಲ. ಆದರೆ ಈ ರೀತಿಯಲ್ಲಿ ನೀವು ಗುಡ್ಡ ಮತ್ತು ನದಿಯ ಮಧ್ಯದಲ್ಲಿ ರೋಡ್ಗಳನ್ನ ಮಾಡುವಾಗ ಅದೆಷ್ಟು ಕೋಟಿ ಪ್ರಾಜೆಕ್ಟ್, ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಪ್ರಾಜೆಕ್ಟ್. ಅದು ದೇಶ ಲೂಟಿ ಹೊಡೆಯುವ ಕೆಲಸ ಅಲ್ವಾ ಇದು? ಬಡವರ ಜೀವನವನ್ನೇ ಯಾವುದೂ ಬೆಲೆ ಇಲ್ವಾ ಅಂದ್ರೆ ರಾಜ್ಯ ಸರ್ಕಾರಲ್ಲಿ ಕೂಡ ಪಾಪ ಅಲ್ಲಿನ ಆ ಅಂಕೋಲದ M L A Shri Satish ಅವರು ಸತೀಶ್ ಅವರು ಒಂದಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅದೇ ರೀತಿ ಜಿಲ್ಲೆಯ ಶಾಸಕರುಗಳು ಎಲ್ಲರೂ ಅಧಿವೇಶನ ಹೋಗದೆ ಅಲ್ಲಿ ಬಂದು ಇವರ ಜೊತೆ ಇರಬೇಕಿತ್ತಲ್ಲ.